ಭಾರತದ ನ್ಯಾಯಾಂಗ ನಿಜವಾಗಿಯೂ ಸ್ವತಂತ್ರವಾಗಿದೆಯಾ ಅಥವಾ ಬಾಹ್ಯ ಪ್ರಭಾವ ಮತ್ತೆ ಆಂತರಿಕ ಪಕ್ಷಪಾತಿಗಳಿಗೆ ಸಿಲುಕಿದೆಯಾ? ನ್ಯಾಯಾಧೀಶರ ಆಂತರಿಕ ಹೊಣೆಗಾರಿಕೆ ಅನ್ನೋದು ಎಷ್ಟು ಅಪಾಯಕಾರಿ ಮತ್ತು ಅದು ಯಾಕೆ ಪದೇ ಪದೇ ದೋಷಯುಕ್ತ, ದುರ್ಬಲ ಮತ್ತೆ ನಿಷ್ಪರಿಣಾಮಕಾರಿ ಅಂತ ಅನ್ಸುತ್ತೆ? ಕೊಲಿಜಿಯಂ ವ್ಯವಸ್ಥೆ ನ್ಯಾಯಾಧೀಶ ಸ್ಥಾನಕ್ಕೆ ಅರ್ಹರನ್ನ ತರುತ್ತಾ ಅಥವಾ ರಾಜಕೀಯ ಮತ್ತೆ ವೈಯಕ್ತಿಕ ಪಕ್ಷಪಾತಗಳ ಪ್ರಭಾವಕ್ಕೆ ಅವಕಾಶವನ್ನ ನೀಡ್ತಾ ಇದೆಯಾ? ಕಡಿಮೆ ಸಮರ್ಥರು ಆ ಒಂದು ಸ್ಥಾನಗಳನ್ನ ಪಡೆದುಕೊಳ್ಳುವಾಗ ಅರ್ಹ ನ್ಯಾಯಾಧೀಶರಿಗೆ ಬಡ್ತಿ ನಿರಾಕರಿಸಲಾಗ್ತಾ ಇದೆಯಾ? ಮೂಲತಃ ಕಾರ್ಯಾಂಗದ ಹಸ್ತಕ್ಷೇಪ ತಡೆಯೋದಿಕ್ಕೆ ಅಂತಾನೆ ಇರುವಂತಹ ಈ ಕೊಲಿಜಿಯಂ ವ್ಯವಸ್ಥೆ ಅದೇ ಕಾರ್ಯಾಂಗಕ್ಕೆ ಅನಧಿಕೃತ ವೀಟೋವನ್ನ ನೀಡ್ತಾ ಇದೆಯಾ? ಹೈಕೋರ್ಟ್ ನೇಮಕಾತಿಗಳು ದೋಷಪೂರಿತವಾಗಿದ್ರೆ ಅದು ಸುಪ್ರೀಂ ಕೋರ್ಟ್ನ ಗುಣಮಟ್ಟದ ಮೇಲೆ ಹೇಗೆ ಪರಿಣಾಮವನ್ನ ಬೀರುತ್ತೆ? ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ಮತ್ತೆ ನ್ಯಾಯಬದ್ಧತೆಯನ್ನ ತರೋದಿಕ್ಕೆ ಶಾಸನಬದ್ಧ ನ್ಯಾಯಾಂಗ ನೇಮಕಾತಿ ಮತ್ತೆ ಹೊಣೆಗಾರಿಕೆ ಕಾನೂನು ಈಗ ಬೇಕಾಗಿದೆಯಾ? ಈ ಗಂಭೀರ ಪ್ರಶ್ನೆಗಳಿಗೆ ನಿವೃತ್ತ ಹಿರಿಯ Supreme Court ನ್ಯಾಯಾಧೀಶರ ದೃಷ್ಟಿಕೋನವನ್ನ ಇಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ನ್ಯಾಯಾಂಗದ ವಿಚಾರವಾಗಿ ಗಂಭೀರ ಪ್ರಶ್ನೆಗಳು ಏಳೋದಿಕ್ಕೆ ಕಾರಣವಾದಂಥ ಇತ್ತೀಚಿನ ಎರಡು ಪ್ರಕರಣಗಳು ಅಂತ ಅಂದ್ರೆ, ಒಂದು ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವ್ರದ್ದು, ಇನ್ನು ಮತ್ತೊಂದು ನ್ಯಾಯಮೂರ್ತಿ ಶೇಖರ್ ಯಾದವ್ ಅವ್ರದ್ದು. ನ್ಯಾಯಾಂಗದಲ್ಲಿ ಎಲ್ಲಿ ತಪ್ಪಾಗತ್ತೆ? ನ್ಯಾಯಾಂಗದಲ್ಲಿನ ಆಂತರಿಕ ಹೊಣೆಗಾರಿಕೆ ನಿಷ್ಪರಿಣಾಮಕಾರಿಯಾಗಿದೆಯಾ ಮತ್ತೆ ನ್ಯಾಯಾಧೀಶರನ್ನ ಆಯ್ಕೆ ಮಾಡುವಂತ ವಿಧಾನವನ್ನೇ ಬದಲಾಯಿಸಬೇಕಾ? ಇಂಥ ಪ್ರಶ್ನೆಗಳು ಈಗ ಬಹಳ ಮುಖ್ಯ ಆಗ್ತಾ ಇವೆ. ಸುಪ್ರೀಂ ಕೋರ್ಟ್ನ ಮಾಜಿ ಹಿರಿಯ ನ್ಯಾಯಾಧೀಶರಲ್ಲಿ ಒಬ್ಬರಾದಂತಹ ಮದನ್ ಲೋಕೂರ್ ಅವರು ದಿ ವೈರ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿರುವಂತಹ ಒಂದು ಸಂದರ್ಶನದಲ್ಲಿ ಹಲವು ಮಹತ್ವದ ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಹೊಣೆಗಾರಿಕೆಯ ಆಂತರಿಕ ಕಾರ್ಯವಿಧಾನ ದೋಷಯುಕ್ತ, ದುರ್ಬಲ ಮತ್ತೆ ನಿಷ್ಪ್ರಯೋಜಕ ಅಂತ ಅವ್ರು ನೇರವಾಗಿಯೇ ಹೇಳಿದ್ದಾರೆ. ಇದಕ್ಕಾಗಿ ನ್ಯಾಯಾಂಗದೊಂದಿಗೆ ಸಮಾಲೋಚಿಸಿ ಸಂಸತ್ತು ಕಾನೂನನ್ನ ಅಂಗೀಕರಿಸಬೇಕಾದಂತಹ ಒಂದು ಅಗತ್ಯ ಇದೆ ಅನ್ನೋದು ಅವ್ರ ಸ್ಪಷ್ಟ ಅಭಿಪ್ರಾಯ ಆಗಿದೆ. ನ್ಯಾಯಾಧೀಶರನ್ನ ನೇಮಿಸುವಂತಹ ಕೊಲಿಜಿಯಂ ವ್ಯವಸ್ಥೆಯನ್ನು ನ್ಯಾಯಮೂರ್ತಿ ಲೋಕೂರ್ ಅವರು ಟೀಕೆ ಮಾಡಿದ್ದಾರೆ. ಇದಕ್ಕೆ ಗಂಭೀರ ತಿದ್ದುಪಡಿ ಅಗತ್ಯ ಇದೆ ಅಂತ ಅವ್ರು ಹೇಳಿದ್ದಾರೆ. ಕಡಿಮೆ ಸಮರ್ಥರು ನ್ಯಾಯಾಧೀಶರಾಗ್ತಾ ಇದ್ರೆ ನಿಜವಾಗಿಯೂ ಹೆಚ್ಚು ಅರ್ಹರಾದವರು ಹೊರಗಿರುವಂತಾಗಿದೆ ಅಂತ ಹೇಳಿದ್ದಾರೆ. ಯಾವ ಕೊಲಿಜಿಯಂ ವ್ಯವಸ್ಥೆಯನ್ನ ಕಾರ್ಯಾಂಗದ ಹಸ್ತಕ್ಷೇಪ ತಪ್ಪಿಸೋದಿಕ್ಕೆ ಅಂತ ರೂಪಿಸಲಾಗಿದೆಯೋ ಅದೇ ಈಗ ಆಗಾಗ ಕಾರ್ಯಾಂಗದ ವಿಟೋಗೆ ಬಲಿಯಾಗಿದೆ ಮತ್ತೆ ಅದಕ್ಕೆ ಸಮರ್ಪಕವಾಗಿ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ವಿಫಲ ಆಗಿದೆ ಅಂತ ನ್ಯಾಯಮೂರ್ತಿ ಲೋಕೂರ್ ಅವರು ಒಪ್ಕೊಳ್ತಾರೆ. ಕೊಲಿಜಿಯಂ ವ್ಯವಸ್ಥೆ ಹೈಕೋರ್ಟ್ ನ್ಯಾಯಾಧೀಶರನ್ನ ನೇಮಿಸುವಲ್ಲಿ ಎಷ್ಟು ಪರಿಣಾಮಕಾರಿಯಾಗಿದೆ ಮತ್ತೆ ಈ ಮಟ್ಟದಲ್ಲಿ ಅದು ವಿಶೇಷವಾಗಿ ದುರ್ಬಲವಾಗಿದೆಯಾ ಅನ್ನೋದ್ರ ಕುರಿತು ಈ ಒಂದು ಸಂದರ್ಶನದಲ್ಲಿ ಮಹತ್ವದ ಚರ್ಚೆ ಇದೆ. 95% ಅಥವಾ ಅದಕ್ಕಿಂತ ಹೆಚ್ಚು Supreme Court ನ್ಯಾಯಾಧೀಶರು ಹೈಕೋರ್ಟ್ ಹುದ್ದೆಗಳಿಂದಾನೇ ಆಯ್ಕೆ ಆಗ್ತಾರೆ. ಹಾಗಾಗಿ ಹೈಕೋರ್ಟ್ ನ್ಯಾಯಾಧೀಶರ ಆಯ್ಕೆ ಕಳಪೆ ಮತ್ತೆ ದೋಷಪೂರಿತವಾಗಿದ್ರೆ ಅದು Supreme Court ಗುಣಮಟ್ಟದ ಮೇಲೂ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತ ಅವ್ರು ಹೇಳಿದ್ದಾರೆ. ಇಂಥ ಅನೇಕ ಸಮಸ್ಯೆಗಳನ್ನ ನಿಭಾಯಿಸೋದಿಕ್ಕೆ ನ್ಯಾಯಾಧೀಶರನ್ನ ಆಯ್ಕೆ ಮಾಡುವಂತಹ ವಿಧಾನ ಮತ್ತೆ ಕಾರ್ಯವಿಧಾನವನ್ನ ಹೇಗೆ ತಿದ್ದುಪಡಿ ಮಾಡಬಹುದು ಅನ್ನೋದನ್ನ ನಿರ್ಣಯಿಸೋದಿಕ್ಕೆ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರೀಯ ಚರ್ಚೆ ಅಗತ್ಯ ಇದೆ ಅಂತ ಅವ್ರು ಹೇಳಿದ್ದಾರೆ. ಹೊಣೆಗಾರಿಕೆಯ ಆಂತರಿಕ ಕಾರ್ಯವಿಧಾನವನ್ನ ಆಯ್ದ ಸಂದರ್ಭಗಳಲ್ಲಿ ಮಾತ್ರ ಅನ್ವಯಿಸಲಾಗುತ್ತೆ ಮತ್ತೆ ಆ ರೀತಿ ಅನ್ವಯಿಸಿದಾಗ್ಲೂ ಕೂಡ ಅದು ಬಹಳ ತಡವಾಗಿರುತ್ತೆ ಅಂತ ಹೇಳ್ತಾರೆ ನ್ಯಾಯಮೂರ್ತಿ ಲೋಕೂರ್. ಶೇಖರ್ ಯಾದವ್ ಅವರ ದ್ವೇಷ ಭಾಷಣದ ವಿಷಯವನ್ನ ಪ್ರಸ್ತಾಪಿಸಿದ ಅವರು ತಮ್ಮ ಹೇಳಿಕೆಗಳಿಗಾಗಿ ನ್ಯಾಯಮೂರ್ತಿ ಯಾದವ್ ಅವರು ಕ್ಷಮೆಯನ್ನ ಯಾಚಿಸೋದಿಕ್ಕೆ ನಿರಾಕರಿಸಿದ ನಡೆಯ ಬಗ್ಗೆ ಉಲ್ಲೇಖ ಮಾಡ್ತಾರೆ. ನ್ಯಾಯಮೂರ್ತಿ ಯಾದವ್ ಅವರ ವಿಷಯದಲ್ಲಿ ಹೊಣೆಗಾರಿಕೆಯ ಆಂತರಿಕ ಕಾರ್ಯವಿಧಾನವನ್ನ ಅನ್ವಯಿಸಲಾಗಿದೆಯಾ ಅನ್ನೋದು ಖಚಿತ ಇಲ್ಲ. ಯಾಕಂದ್ರೆ ಅವ್ರು ತಮಗ್ ನೀಡಲಾದಂತಹ ಸಲಹೆಯನ್ನ ಧಿಕ್ಕರಿಸಿದ್ರು. ಆಂತರಿಕ ಹೊಣೆಗಾರಿಕೆಗೆ ನಮ್ಮಲ್ಲಿ ದೋಷರಹಿತ ಕಾರ್ಯವಿಧಾನ ಇಲ್ಲ ಅಂತ ಅದು ಸೂಚಿಸುತ್ತೆ ಅಂತ ಹೇಳಿದ್ದಾರೆ. ಅದು ಮುಖ್ಯ ನ್ಯಾಯಾಧೀಶರನ್ನ ಅವಲಂಬಿಸಿರುತ್ತೆ ಅಥವಾ ಅನ್ವಯಿಸಲ್ಪಡ್ತಾ ಇರುವಂತಹ ವ್ಯಕ್ತಿಯ ಮೇಲೆ ಅವಲಂಬಿಸಿರುತ್ತೆ. ಅನ್ವಯಿಸಿದ್ರೆ ಆಗುವ ಪರಿಣಾಮವನ್ನ ಅವಲಂಬಿಸಿರುತ್ತೆ. ಒಂದು ವ್ಯವಸ್ಥೆ ಹೇಗೆ ಇರಬೇಕು ಅನ್ನೋದು ಹಿನ್ನೆಲೆಗೆ ಸರಿಯುತ್ತೆ ಅಂತ ನ್ಯಾಯಮೂರ್ತಿ ಲೋಕೂರ್ ಅವರು ಹೇಳಿದ್ದಾರೆ. ನ್ಯಾಯಮೂರ್ತಿ ವರ್ಮಾ ಮತ್ತೆ ನ್ಯಾಯಮೂರ್ತಿ ಯಾದವ್ ಪ್ರಕರಣಗಳಂಥ ಪ್ರಕರಣಗಳು ಎಷ್ಟು ಸಾಮಾನ್ಯವಾಗಿ ಬಿಟ್ಟಿವೆ ಮತ್ತು ಅವು ಎಷ್ಟು ಕಳವಳಕಾರಿ, ಇವು ಹೆಚ್ಚುತ್ತಾ ಇರುವಂತಹ ಸಮಸ್ಯೆ ಉದಾಹರಣೆಗಳ ಅನ್ನುವಂಥ ಪ್ರಶ್ನೆಗೆ ಉತ್ತರಿಸಿರುವಂತಹ ನ್ಯಾಯಮೂರ್ತಿ ಲೋಕೂರ್ ಅವರು ಹಿಂದೆ ಒಂದು 6 ಅಥವಾ 7 ಪ್ರಕರಣಗಳು ನಡೆದಿವೆ ಅಂತ ಹೇಳಲಾಗಿದೆ ಅಂತ ಅವ್ರು ಹೇಳ್ತಾರೆ. 2008ರಲ್ಲಿ ನ್ಯಾಯಾಧೀಶರಿಗೆ ಲಂಚ ನೀಡಿದ ಆರೋಪವನ್ನು ಹೊರಿಸಲಾದಾಗ ಆಂತರಿಕ ಸಮಿತಿಗಳಲ್ಲಿ ಒಂದರಲ್ಲಿ ಭಾಗಿಯಾಗಿದ್ದನ್ನ ಅವ್ರು ನೆನಪಿಸ್ಕೊಂಡಿದ್ದಾರೆ. ಅದು ಪಂಜಾಬ್ ಹೈಕೋರ್ಟ್ ನ್ಯಾಯಮೂರ್ತಿಯಾಗಿದ್ದಂತಹ ನಿರ್ಮಲ್ ಯಾದವ್ ಪ್ರಕರಣ. ಆರೋಪದ ನಂತರ ಕೂಡ ಅವರು ನಿವೃತ್ತಿ ಹೊಂದವರೆಗೂ ಇನ್ನೂ 2 ವರ್ಷಗಳ ಕಾಲ ಹುದ್ದೆಯಲ್ಲಿ ಮುಂದುವರೆದ್ರು. ಆದ್ರೆ ಬೇರೆ ಹೈಕೋರ್ಟ್ಗೆ ವರ್ಗಾಯಿಸಲಾಗಿತ್ತು ಅನ್ನೋದು ಹೇಳಿದ್ದಾರೆ. ಸಿಬಿಐ ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಿತ್ತು, ಅದಿನ್ನು ಬಗೆಹರಿಯದೇನೆ ಇದೆ. ಅವರು ನಿವೃತ್ತರಾಗಿದ್ದಾರೆ ಅನ್ನೋದನ್ನ ಕೂಡ ಪ್ರಸ್ತಾಪಿಸಿರುವಂತಹ ನ್ಯಾಯಮೂರ್ತಿ ಲೋಕೂರ್ ಕಾರ್ಯವಿಧಾನ ಹೇಗೆ ದೋಷಪೂರಿತವಾಗಿದೆ ಅಥವಾ ದುರ್ಬಲವಾಗಿದೆ ಅನ್ನೋದ್ರ ಕಡೆಗೆ ಗಮನ ಸೆಳೀತಾರೆ. ನಿರ್ಮಲ್ ಯಾದವ್ ಪ್ರಕರಣದಲ್ಲಿ ಏನೂ ಆಗ್ಲಿಲ್ಲ. ಅವರು ನ್ಯಾಯಾಧೀಶರಾಗಿ ಮುಂದುವರೆದ್ರು ಮತ್ತೆ ನ್ಯಾಯಾಧೀಶರಾಗಿನೇ ನಿವೃತ್ತರಾದ್ರು. ಆ ಅರ್ಥದಲ್ಲಿ ಹೊಣೆಗಾರಿಕೆ ಆಂತರಿಕ ಕಾರ್ಯವಿಧಾನ ಟೂತ್ಲೆಸ್ ಆಗಿದೆ ಅಂತ ಹೇಳ್ತಾರೆ ನ್ಯಾಯಮೂರ್ತಿ ಲೋಕೂರ್ ಅವರು. ನ್ಯಾಯಾಧೀಶರಿಗೆ ನಿರ್ದಿಷ್ಟ ತೀರ್ಪು ಕೊಡೋದಿಕ್ಕೆ ಲಂಚ ನೀಡಲಾಗಿದೆ ಅನ್ನುವಂಥ ಒಂದು ಆರೋಪ ಬಂದಾಗ ಆ ದೂರನ್ನ ಸಂಬಂಧಪಟ್ಟಂತ ಮುಖ್ಯ ನ್ಯಾಯಾಧೀಶರು ಹೇಗೆ ನೋಡ್ತಾರೆ ಅನ್ನೋದ್ರ ಮೇಲೆ ನಂತರದ ಪ್ರತಿಕ್ರಿಯೆ ಅವಲಂಬಿತ ಆಗಿರುತ್ತೆ. ಅವ್ರು ಎಷ್ಟು ಅರ್ಥ ಮಾಡ್ಕೊಳ್ತಾರೆ ಅಥವಾ ಎಷ್ಟು ಕ್ಷಮಿಸ್ತಾರೆ ಅಥವಾ ಎಷ್ಟು ಕಟ್ಟುನಿಟ್ಟಾಗಿರ್ತಾರೆ ಅನ್ನೋದ್ರ ಮೇಲೆ ಅದು ಅವಲಂಬಿತವಾಗಿರುತ್ತೆ ಅಂತ ನ್ಯಾಯಮೂರ್ತಿ ಲೋಕೂರ್ ಹೇಳಿದ್ದಾರೆ. ಶೇಖರ್ ಯಾದವ್ ಪ್ರಕರಣ ಮತ್ತೆ ಈಗಿನ ವರ್ಮಾ ಪ್ರಕರಣ ಎರಡನ್ನೂ ವಿಭಿನ್ನವಾಗಿ ನಿರ್ವಹಿಸಲಾಗಿದೆ ಅನ್ನೋದನ್ನ ನ್ಯಾಯಮೂರ್ತಿ ಲೋಕೂರ್ ಅವರು ಒಪ್ಕೊಳ್ತಾರೆ. ಯಾವುದೇ ಮಾನದಂಡ ಇಲ್ಲ ಅನ್ನೋದನ್ನ ಅದು ಸೂಚಿಸುವ ಹಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಈ ಹೊಣೆಗಾರಿಕೆ ಶಾಸನಬದ್ಧವಾಗಿರಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಹ ಇಲ್ಲ ಅಂತ ನ್ಯಾಯಮೂರ್ತಿ ಲೋಕೂರ್ ಅವರು ಹೇಳ್ತಾರೆ.
ಅಧಿಕಾರಿಗಳ ವಿರುದ್ಧ ದೂರುಗಳಿದ್ರೆ ಇಲಾಖಾ ವಿಚಾರಣೆ ಇರುತ್ತೆ. ನ್ಯಾಯಾಧೀಶರ ವಿಷಯದಲ್ಲಿ ಅದಾದಾಗ್ಲೂ ಬೇರೆ ಯಾರಾದ್ರೂ ವಿಚಾರಣೆ ಮಾಡಬೇಕು ಅಂತ ಹೇಳ್ತಾರೆ. ಸಂಸತ್ತು ನ್ಯಾಯಾಂಗದೊಂದಿಗೆ ಸಮಾಲೋಚಿಸಿ ಕಾನೂನನ್ನ ಅಂಗೀಕರಿಸಬೇಕು. ಸಂಸತ್ತು ಮಾಡಿದಂಥ ಕೆಲ ಕಾನೂನುಗಳನ್ನ ರದ್ದುಪಡಿಸಬೇಕಾಗ್ಲೂಬಹುದು. ಆದ್ರಿಂದ ನ್ಯಾಯಾಂಗದ ಜೊತೆಗೆ ಸಮಾಲೋಚನೆ ಇರಬೇಕು ಅಂತ ಹೇಳ್ತಾರೆ. ಎಲ್ಲಾ ಹಂತಗಳಲ್ಲಿಯೂ ಹೊಣೆಗಾರಿಕೆ ಅನ್ನೋದು ಮುಖ್ಯ ಆಗುತ್ತೆ. ಪೊಲೀಸರ ನಕಲಿ ಎನ್ಕೌಂಟರ್ಗಳ ಬಗ್ಗೆ ಹೊಣೆಗಾರಿಕೆ ಇಲ್ಲವಾಗಿದೆ. ಸರಿಯಾಗಿ ನಡೆಸಿದಂಥ ಮೊಕದ್ದಮೆಗಳಿರುವಾಗ ಪ್ರಾಸಿಕ್ಯೂಟರ್ ಹೊಣೆಗಾರಿಕೆ ಬಗ್ಗೆ ಪ್ರಶ್ನೆ ಹೇಳುತ್ತೆ. ಎಲ್ಲಾ ಹಂತಗಳಲ್ಲಿ ಹೊಣೆಗಾರಿಕೆ ಇರುತ್ತೆ ಮತ್ತೆ ನ್ಯಾಯಾಧೀಶರು ಕೂಡ ಅದಕ್ಕೆ ಹೊರತಾಗಿಲ್ಲ ಅಂತ ಹೇಳ್ತಾರೆ. ಆಂತರಿಕ ಹೊಣೆಗಾರಿಕೆ ಅನ್ನೋದು ಕಾನೂನಲ್ಲ, ಅದು ಕಾರ್ಯವಿಧಾನ ಅಂತ ಅವ್ರು ಹೇಳ್ತಾರೆ. ನಿವೃತ್ತ ಸಿಜೆಐ DY Chandrachud ತಮ್ಮ ಅಧಿಕಾರಾವಧಿಯಲ್ಲಿ ಗಣೇಶ ಪೂಜೆಗೆ ಪ್ರಧಾನಿ ಮೋದಿ ಅವರನ್ನ ಮನೆಗೆ ಆಹ್ವಾನಿಸಿದನ್ನ ಪೂರ್ತಿಯಾಗಿ ಅನುಚಿತ ಅಂತ ಲೋಕೂರ್ ಅವರು ಹೇಳ್ತಾರೆ. ಆದ್ರೆ ಅದು ತಪ್ಪು ನಡವಳಿಕೆ ಅನ್ನೋದು ಸಂಪೂರ್ಣವಾಗಿ ಪ್ರತ್ಯೇಕ ವಿಷಯ ಅಂತ ಅವ್ರು ಹೇಳಿದ್ದಾರೆ. ಕೊಲಿಜಿಯಂನ ಭಾಗ ಆಗಿರೋರ ಸ್ನೇಹಿತರು ಅಥವಾ ಸಂಬಂಧಿಕರು ಬಡ್ತಿ ಪಡೆಯುವಂತ ಸಾಧ್ಯತೆಗಳ ಬಗ್ಗೆ ಇರುವಂತಹ ಅನುಮಾನಗಳನ್ನ ನ್ಯಾಯಮೂರ್ತಿ ಲೋಕೂರ್ ಅವರು ನಿರಾಕರಿಸ್ತಾರೆ. ನನಗೆ ಹಾಗೆ ಅನಿಸೋದಿಲ್ಲ. ಒಬ್ಬ ವ್ಯಕ್ತಿ ಸ್ನೇಹಿತರಾಗಿರೋದ್ರಿಂದ ಕೊಲಿಜಿಯಂನಲ್ಲಿರೋರು ನ್ಯಾಯಾಧೀಶರನ್ನಾಗಿ ನೇಮಿಸೋದಿಲ್ಲ. ಮುಖ್ಯ ನ್ಯಾಯಮೂರ್ತಿಗಳ ಜೊತೆಗೆ ಚರ್ಚೆಗಳು ನಡೆಯುತ್ತವೆ ಅಂತ ಹೇಳ್ತಾರೆ ಅವರು. ಆದ್ರೆ ನೇಮಕಗೊಳ್ಳೋದಕ್ಕೆ ಅರ್ಹರಲ್ಲದ ಕೆಲವು ವ್ಯಕ್ತಿಗಳು ನೇಮಕಗೊಂಡಿದ್ದಾರೆ ಅನ್ನೋದನ್ನ ಅವರು ಒಪ್ಕೊಳ್ತಾರೆ. ಆ ವ್ಯಕ್ತಿ ನ್ಯಾಯಾಧೀಶರಾಗಿ ಮುಂದುವರಿಯೋದಿಕ್ಕೆ ಒಳ್ಳೆಯ ವ್ಯಕ್ತಿ ಅಲ್ಲ ಅಂತ ಬಹುಶಃ ಹಲವು ವರ್ಷಗಳ ನಂತರ ತಿಳಿಯುತ್ತೆ. ನೇಮಕದ ಬಳಿಕ ಒಬ್ಬ ವ್ಯಕ್ತಿ ದುಷ್ಟನಾಗೋದ್ರ ಬಗ್ಗೆ ಮುಂಚಿತವಾಗಿ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದ್ರೆ ನೇಮಕಗೊಳ್ಳೋದಿಕ್ಕೆ ಅರ್ಹರಲ್ಲದ ವ್ಯಕ್ತಿಯನ್ನ ನೇಮಿಸಲಾಗುತ್ತೆ ಅನ್ನೋದು ಸ್ಪಷ್ಟವಾಗಿ ವ್ಯವಸ್ಥೆಯಲ್ಲಿನ ವೈಫಲ್ಯ. ಅದು ಹಾಗೇನೆ ಇದೆ. ಅದು ಒಂದರ್ಥದಲ್ಲಿ ಬಹಳ ವ್ಯಕ್ತಿನಿಷ್ಠವಾಗಿದೆ ಅಂತ ಹೇಳ್ತಾರೆ. ವ್ಯಕ್ತಿನಿಷ್ಠ ನೇಮಕಾತಿಗೆ ಒಪ್ಪಿತ ಮಾನದಂಡಗಳಿಲ್ಲ. ಮಾನದಂಡಗಳನ್ನು ಸಹ ತಿರಸ್ಕರಿಸಲಾಗಿದೆ. ಮಾನದಂಡವನ್ನ ಬದಿಗೆ ಸರಿಸಿದ್ರೆ ಮಾನದಂಡ ಯಾಕೆ ಇರಬೇಕು ಅಂತ ಹೇಳ್ತಾರೆ ನ್ಯಾಯಮೂರ್ತಿ ಲೋಕೂರ್ ಅವರು. ಕೊಲಿಜಿಯಂ ಕೆಲವು ಸಂದರ್ಭಗಳಲ್ಲಿ ಆಯ್ದ ಮತ್ತೆ ಅನಿಯಂತ್ರಿತ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಅವ್ರು ಒಪ್ತಾರೆ. ಆದ್ರೆ ಅದು ಪ್ರತಿಯೊಂದು ಸಂದರ್ಭದಲ್ಲಿಯೂ ಅನಿಯಂತ್ರಿತ ಮತ್ತೆ ಆಯ್ದ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳೋದು ಸರಿಯಲ್ಲ ಅಂತ ಹೇಳ್ತಾರೆ ನ್ಯಾಯಮೂರ್ತಿ ಲೋಕೂರ್. ತಪ್ಪು ವ್ಯಕ್ತಿ, ಅರ್ಹರಲ್ಲದ ಯಾರಾದ್ರೂ ಉನ್ನತ ಸ್ಥಾನಕ್ಕೆ ಹೋದ್ರೆ ಅದು ನ್ಯಾಯದ ಮೇಲಿನ ಒಂದು ಕಪ್ಪು ಚುಕ್ಕೆ. ಆ ವ್ಯಕ್ತಿ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಬಹುದು ಅಥವಾ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಬಹುದು. ಆದ್ರಿಂದ ಇದನ್ನ ಬಹಳ ಎಚ್ಚರಿಕೆಯಿಂದ ಮಾಡಬೇಕು ಅಂತ ಹೇಳ್ತಾರೆ ನ್ಯಾಯಮೂರ್ತಿ ಲೋಕೂರ್. ಇದನ್ನ ಬಹಳ ಎಚ್ಚರಿಕೆಯಿಂದ ಮಾಡಲಾಗುತ್ತೆ ಮತ್ತೆ ಕೆಲವು ಪ್ರಕರಣಗಳಲ್ಲಿ ಹಾಗಾಗಿಲ್ಲ ಅಂತ ನ್ಯಾಯಮೂರ್ತಿ ಲೋಕೂರ್ ಹೇಳಿದ್ದಾರೆ. ಅಂಥ ಒಂದೆರಡು ಪ್ರಕರಣಗಳು ಇರಬಹುದೇನೋ, ಆದ್ರೆ ಅದು ಇರ್ಲಿ ಬಿಡಿ ಅನ್ನುವಂಥದ್ದಲ್ಲ ಅಂತ ಹೇಳ್ತಾರೆ ನ್ಯಾಯಮೂರ್ತಿ ಲೋಕೂರ್ ಅವರು. ಒಬ್ಬ ಅನರ್ಹ ವ್ಯಕ್ತಿ ಅಂಥ ಹುದ್ದೆಗೆ ಏರಿದ್ರು ಅದು ಸಾಕಷ್ಟು ಹಾನಿಕಾರಕ ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿ ಲೋಕೂರ್. ಕೊಲಿಜಿಯಂ ವಿಷಯದಲ್ಲಿನ ಮತ್ತೊಂದು ಸಮಸ್ಯೆ ಬಗ್ಗೆಯೂ ಕೂಡ ಸಂದರ್ಶನದಲ್ಲಿ ಚರ್ಚೆ ಮಾಡಲಾಗಿದೆ. ಇವತ್ತಿನ ಸನ್ನಿವೇಶದಲ್ಲಿ ಸಂಸತ್ನಲ್ಲಿ ಪ್ರಬಲ ಬಹುಮತ ಇರುವಾಗ ಸರ್ಕಾರ ಕೊಲಿಜಿಯಂ ಶಿಫಾರಸುಗಳ ವಿರುದ್ಧನೇ ನಿಲುವು ತಳೆಯಬಹುದು. ಸರ್ಕಾರಕ್ಕೆ ಅಂಥ ವಿಟೋ ಇರಕೂಡ್ದು ಅಂತಾನೆ ಈ ಕೊಲಿಜಿಯಂ ಅನ್ನ ರಚನೆ ಮಾಡಲಾಗಿದೆ. ಆದ್ರೆ ಅದಕ್ಕೆ ತದ್ ವಿರುದ್ಧವಾಗಿ ನಡೆಯುತ್ತೆ ಮತ್ತೆ ಅದಕ್ಕೆ ಪ್ರತಿಕ್ರಿಯಿಸೋದಕ್ಕೆ ಕೊಲಿಜಿಯಂಗೆ ಸಾಧ್ಯವಾಗದಿರೋದು ವ್ಯವಸ್ಥೆಯಲ್ಲಿನ ಮತ್ತೊಂದು ವೈಫಲ್ಯ ಆಗಿದೆ.
ಯಾವುದನ್ನ ತಪ್ಪಿಸೋದಕ್ಕೆ ಈ ಕೊಲಿಜಿಯಂ ಅನ್ನ ರಚನೆ ಮಾಡಲಾಯಿತೋ ಅದಕ್ಕೆ ಈಗ ಕೊಲಿಜಿಯಂ ಬಲಿಪಶು ಆಗ್ತಾ ಇದೆ ಅನ್ನೋದನ್ನ ನ್ಯಾಯಮೂರ್ತಿ ಲೋಕೂರ್ ಅವರು ಒಪ್ತಾರೆ. ಅರ್ಹರಾದವರು ಸುಪ್ರೀಂ ಕೋರ್ಟ್ಗೆ ಬಡ್ತಿ ಪಡೆಯದೇ ಇರುವಂತಾಗುವಂತಹ ಸ್ಥಿತಿಯ ಬಗ್ಗೆಯೂ ಕೂಡ ನ್ಯಾಯಮೂರ್ತಿ ಲೋಕೂರ್ ಅವರು ಹೇಳ್ತಾರೆ. ರಾಜಸ್ಥಾನ ಹೈಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಅಖಿಲ್ ಖುರೇಶಿ, ನ್ಯಾಯಮೂರ್ತಿ ಮುರಳೀಧರ್ ಸುಪ್ರೀಂ ಕೋರ್ಟ್ಗೆ ಬರಬೇಕಿತ್ತು. ಸುಪ್ರೀಂ ಕೋರ್ಟ್ನಿಂದ ಆದೇಶವನ್ನ ಹೊರಡಿಸಲಾಯಿತು, ಆದ್ರೂ ಕೂಡ ವರ್ಗಾವಣೆ ಆದೇಶಗಳನ್ನ ಜಾರಿಗೆ ತರಲಾಗಿಲ್ಲ ಅನ್ನೋದನ್ನ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಇದರಿಂದಾಗಿನೇ ಈ ಕೊಲಿಜಿಯಂ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನುವಂಥ ಒಂದು ಭಾವನೆ ಬರುವಂತಾಗಿದೆ ಅಂತ ಅವ್ರು ಹೇಳ್ತಾರೆ. ಕೊಲಿಜಿಯಂ ವ್ಯವಸ್ಥೆಗೆ ಎರಡು ಹಂತಗಳಲ್ಲಿ ಬದಲಾವಣೆ ಅಗತ್ಯ ಇದೆ ಅಂತ ನಾನು ಹಲವು ಬಾರಿ ಹೇಳಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ಒಂದು ಸಮಾಲೋಚನಾ ಮಟ್ಟದಲ್ಲಿ ಆಗ್ಬೇಕು, ನೀವು ಯಾರನ್ನ ಆಯ್ಕೆ ಮಾಡ್ತೀರಿ, ಹೇಗೆ ಆಯ್ಕೆ ಮಾಡ್ತೀರಿ, ಯಾಕೆ ಆಯ್ಕೆ ಮಾಡ್ತೀರಿ, ಇದಾದ ನಂತರದ್ದು ಶಿಫಾರಸ್ಸಿನ ನಂತರ ಏನ್ ಸಂಭವಿಸುತ್ತೆ ಅನ್ನೋದು. ಇದು ಬಹುಶಃ ನೇಮಕಾತಿ ಅತ್ಯಂತ ನಿರ್ಣಾಯಕ ಮಟ್ಟವಾಗಿದೆ ಅನ್ನುವಂಥ ಅಭಿಪ್ರಾಯ ಇದೆ. ಯಾಕಂದ್ರೆ 95%ಕ್ಕೂ ಹೆಚ್ಚು Supreme Court ನ್ಯಾಯಾಧೀಶರು ವಾಸ್ತವವಾಗಿ ಹೈಕೋರ್ಟ್ ಹುದ್ದೆಗಳಿಂದ ಬಡ್ತಿ ಪಡೆಯವರಾಗಿರ್ತಾರೆ. ಹೈಕೋರ್ಟ್ ಮಟ್ಟದಲ್ಲಿನೇ ಆಯ್ಕೆ ಪ್ರಕ್ರಿಯೆ ಅಸಮರ್ಪಕ ಅಥವಾ ಕಳಪೆ ಅಥವಾ ದೋಷಪೂರಿತವಾಗಿದ್ರೆ ಅದು ಅಂತಿಮವಾಗಿ Supreme Court ಮೇಲೇನು ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿ ಲೋಕೂರ್. ಹೈಕೋರ್ಟ್ ಮಟ್ಟದಲ್ಲಿ ಕೊಲಿಜಿಯಂ ವ್ಯವಸ್ಥೆ ಅತ್ಯಂತ ದುರ್ಬಲವಾಗಿದೆ ಅಂತ ನಾನು ಹೇಳಲಾರೆ. ಆದ್ರೆ ಹೈಕೋರ್ಟ್ಗಳಲ್ಲಿ ಹಲವಾರು ಸಮಸ್ಯೆಗಳಿವೆ. ಇಲ್ಲಿ ಮೊದಲನೇದಾಗಿ ಒಳ್ಳೆಯ ವಕೀಲರಿದ್ದಾರೆ, ಆದ್ರೆ ನ್ಯಾಯಾಧೀಶರಾಗಿ ನೇಮಕಗೊಳ್ಳೋದಕ್ಕೆ ಆಸಕ್ತಿಯನ್ನ ತೋರೋದಿಲ್ಲ ಅವರು. ಅದರಿಂದಾಗಿ ಉತ್ತಮರು ಸಿಗದೆ ಹೋಗಬಹುದು. ಮತ್ತೆ ಎರಡನೇದಾಗಿ ನ್ಯಾಯಾಧೀಶರು ಪ್ರತಿಯೊಬ್ಬ ವಕೀಲರನ್ನ ತಿಳಿದಿರುವಂತಹ ಸಾಧ್ಯತೆ ಬಹಳ ಕಡಿಮೆ. ಹೀಗಾಗಿ ಜಿಲ್ಲೆಗಳಲ್ಲಿನೇ ಕೆಲವು ಒಳ್ಳೆಯ ವಕೀಲರು ಹೈಕೋರ್ಟ್ಗೆ ಬರೋದಿಲ್ಲ, ಅವ್ರ ಬಗ್ಗೆ ತಿಳಿದಿಲ್ಲದ ಕಾರಣ ಅವರನ್ನ ನಿರ್ಲಕ್ಷ್ಯ ಮಾಡಲಾಗತ್ತೆ. ಇನ್ನು ಮೂರನೇದಾಗಿ ಪ್ರತಿ ಹೈಕೋರ್ಟ್ನಲ್ಲಿ ಮುಖ್ಯ ನ್ಯಾಯಾಧೀಶರು ಹೊರಗಿನವರಾಗಿರ್ತಾರೆ. ಅವರು ರಾಜ್ಯದ ವಕೀಲರನ್ನ ತಿಳಿದಿಲ್ಲ, ಅವರನ್ನ ತಿಳಿದುಕೊಳ್ಳೋ ಹೊತ್ತಿಗೆ 5-6 ತಿಂಗಳುಗಳೇ ಹೋಗಬಹುದು. ಆ ಹೊತ್ತಿಗೆ ಅವರನ್ನೇ ವರ್ಗಾವಣೆ ಮಾಡಿರ್ಲಾಗಿರುತ್ತೆ. ಇದು ಹೈಕೋರ್ಟ್ ನ್ಯಾಯಾಧೀಶರನ್ನ ಆಯ್ಕೆ ಮಾಡುವಂತಹ ವಿಧಾನದಲ್ಲಿ ಒಂದು ನಿರ್ಣಾಯಕ ಲೋಪವಾಗಿದೆ ಅಂತ ಹೇಳ್ತಾರೆ. ಈ ಕೊಲಿಜಿಯಂ ವ್ಯವಸ್ಥೆಯನ್ನ ಸಮರ್ಪಕ ಮತ್ತೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡೋದಕ್ಕೆ ಬದಲಾವಣೆಗಳನ್ನ ತರಬೇಕಾಗಿದೆ ಅನ್ನೋದನ್ನ ನ್ಯಾಯಮೂರ್ತಿ ಲೋಕೂರ್ ಅವರು ಒಪ್ತಾರೆ. ಇದ್ರ ಬಗ್ಗೆ ಚರ್ಚೆ ನಡಿಬೇಕು, ನ್ಯಾಯಾಧೀಶರು ಅದನ್ನ ಹೇಗೆ ಬಲಪಡಿಸಬೇಕು ಅಂತ ನಿರ್ಧಾರ ಮಾಡಬೇಕು ಅನ್ನೋದು ನ್ಯಾಯಮೂರ್ತಿ ಲೋಕೂರ್ ಅವರ ಅಭಿಪ್ರಾಯ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.